ಓಂ ಅನಘಾಯ ನಮಃ.
Anagha Vastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರ. ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ,
ರಸ್ತೆಯ ಕುತ್ತುಗಳು ಇದ್ದಾಗ ಆ ಸೈಟನ್ನು ಖರೀದಿ ಮಾಡಬೇಕಾ ಬೇಡವಾ? ಈ ವಿಚಾರವಾಗಿ ನಾವು ಉದಾಹರಣೆಗಳೊಂದಿಗೆ ಲೇಔಟ್ಗಳನ್ನು ತೋರಿಸಿ ಯಾವ ಕುತ್ತು ಒಳ್ಳೆಯದು ಯಾವ ಕುತ್ತು ಒಳ್ಳೆಯದಲ್ಲ ಎಲ್ಲ ನೋಡೋಣ. ತುಂಬ ಜನ ಏನು ಹೇಳ್ತಾರೆ ಅಂತಂದರೆ, ಈಶಾನ್ಯ ಕುತ್ತು ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಈಶಾನ್ಯ ಕುತ್ತು ಯಾವುದೇ ಕಾರಣಕ್ಕೂ ಒಳ್ಳೆಯದಲ್ಲ, ಫ್ಯಾಮಿಲಿ ಲೈಫ್ ಚೆನ್ನಾಗಿರೋದಿಲ್ಲ, ಮೊದಲನೇ ಸಂತಾನಕ್ಕೆ ಹೆಚ್ಚಿನ ಸಮಸ್ಯೆ ಬರುತ್ತೆ. ಹಾಗಾಗಿ ಯಾವುದೇ ಕುತ್ತು ನೋಡಿ, ನೀವು ಪೂರ್ವ ಸೆಂಟರ್ ಬಂದರೆ ಯಜಮಾನನಿಗೆ ತೊಂದರೆ ಆಗ್ಬಿಡುತ್ತೆ. ವಾಯವ್ಯದ ಕುತ್ತು, ಉತ್ತರ ವಾಯವ್ಯದ ಕುತ್ತು ಗಂಡ ಹೆಂಡತಿಯನ್ನು ದೂರ ಮಾಡಿಬಿಡುತ್ತೆ. ಪಶ್ಚಿಮ ವಾಯವ್ಯದ ಕುತ್ತು ಸಾಲಗಾರನನ್ನಾಗಿ ಮಾಡುತ್ತೆ. ನೈಋತ್ಯದಲ್ಲಿ ಕುತ್ತು ಬಂದ್ಬಿಟ್ರೆ ಪಶ್ಚಿಮ ನೈಋತ್ಯ ಬಂದ್ರೆ ಯಜಮಾನ ಟಾರ್ಗೆಟ್ ಆಗ್ತಾನೆ, ದಕ್ಷಿಣ ನೈಋತ್ಯ ಬಂದ್ರೆ ಯಜಮಾನಿ ಟಾರ್ಗೆಟ್ ಆಗ್ತಾಳೆ. ಅದೇ ರೀತಿಯಾಗಿ ದಕ್ಷಿಣ ಆಗ್ನೇಯದ ಕುತ್ತು ಬಂದಾಗ ಆಸ್ತಿ ವ್ಯಾಜ್ಯಗಳು, ಕೋರ್ಟ್ ಕಚೇರಿ ವಿಚಾರಗಳಲ್ಲಿನೇ ನಿಮ್ಮ ಪ್ರಾಪರ್ಟಿ ಅಥವಾ ನೀವು ಜೀವನ ಕಳಿಬೇಕಾಗತ್ತೆ. ಸೊ ಹೀಗಾಗಿ ಯಾವುದೇ ಕುತ್ತುಗಳು ಸಹ ಒಳ್ಳೇದಲ್ಲ. ಕುತ್ತು ಅಂದರೆ ಏನು ಅನ್ನೋದು ಕೆಲವೊಬ್ಬರಿಗೆ ಡೌಟ್ ಇರುತ್ತೆ. ನಾನು ಈ ಕುತ್ತಿನ ಬಗ್ಗೆ ಸಂಕ್ಷಿಪ್ತವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ಬರುವ ವಿಡಿಯೋಗಳಲ್ಲಿ ಪರ್ಟಿಕ್ಯುಲರ್ ಆಗಿ ಒಂದೊಂದೇ ಕುತ್ತು ಯಾವ ರೀತಿಯಾಗಿ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ನಾನು ಡೀಟೇಲ್ ಆಗಿ ಹೇಳ್ತೀನಿ. ಈಗ ಇದು ಸೂಕ್ಷ್ಮವಾಗಿ ತಿಳ್ಕೊಳ್ಬೇಕಾಗಿರೋದೇನೆಂದರೆ, ನಾವು ಸೈಟ್ ಸೆಲೆಕ್ಷನ್ ಮಾಡುವಾಗ ಇದನ್ನು ತಗೋಬೇಕು ಬೇಡವೋ, ಇನ್ಕ್ಲೂಡಿಂಗ್ ಇದು ನಿಮಗೆ ಬಾಡಿಗೆ ಮನೆಗೆ ಹೋಗ್ಬೇಕಾದ್ರೂ ಸಹ ಅನುಕೂಲ ಆಗುತ್ತೆ. ಅಕಸ್ಮಾತ್ ರೋಡ್ ಕೂತಿದ್ರೆ ಅಂತ ಬಾಡಿಗೆ ಮನೆಗೆ ನೀವು ಹೋಗಬೇಡಿ. ಇಲ್ಲಿ ರಸ್ತೆ ನೋಡ್ತಾ ಇದ್ದೀರಾ, ಈ ರಸ್ತೆ ಈ ಸೈಟಿಗೆ ಕುತ್ತಾಗಿ ಪರಿಣಮಿಸ್ತಾ ಇದೆ ನೋಡಿ. ಈ ಪರ್ಟಿಕ್ಯುಲರ್ ಸೈಟಿಗೆ ಈ ರಸ್ತೆ ಕುತ್ತು ಅಂದರೆ ಈ ವೆಹಿಕಲ್ಸ್ ಏನು ಬರ್ತಾ ಇದ್ದಾವೆ, ಯಾವುದೇ ಬೈಕ್ ಬರಲಿ, ಕಾರ್ ಬರಲಿ, ಏನೇ ವೆಹಿಕಲ್ ಬಂದ್ರೂ ಇಲ್ಲಿ ಟರ್ನ್ ಮಾಡ್ತಾನೆ. ಅವಾಗ ಈ ಫೋರ್ಸ್ ಏನಿದೆ ಈ ಒಂದು ಸೈಟಿಗೆ ಅದರ ಫೋರ್ಸ್ ಹಿಟ್ ಆಗುತ್ತೆ. ಇದು ನಿಮಗೆ ಇನ್ವಿಸಿಬಲ್ ಆಗಿರ್ಬೋದು, ಆದರೆ ಒಂದು ಫೋರ್ಸ್ ಬಂದಾಗ ನೀವು ಸಡನ್ ಆಗಿ ಟರ್ನ್ ಮಾಡಿದ್ರು ಸಹ ಆ ಫೋರ್ಸ್ ಸ್ವಲ್ಪ ಮುಂದಕ್ಕೆ ಟ್ರಾನ್ಸ್ಫರ್ ಆಗುತ್ತೆ. ಆ ಫೋರ್ಸ್ ಏನಿದೆ ಅದು ಸಡನ್ ಆಗಿ ಬಂದು ಬ್ರೇಕ್ ಹಾಕ್ತೀವಿ, ಬ್ರೇಕ್ ಹಾಕಿದ್ರು ಕೂಡ ಆ ಫೋರ್ಸ್ ಟ್ರಾನ್ಸ್ಫರ್ ಆಗದೆ ಇರುತ್ತಾ? ಗಾಳಿಯ ಮೂಲಕನಾದ್ರೂ ಆ ಫೋರ್ಸ್ ಹೋಗುತ್ತೆ. ಒಂದು ಇದು ಫೋರ್ಸ್ ವಿಚಾರ, ಹಿಟ್ ಅಂತ ಕರೀದು ಅದನ್ನೇ ನಾವು, ಈ ಫೋರ್ಸ್ ಹೋಗಿ ಅಲ್ಲಿ ಹಿಟ್ ಆಗುತ್ತೆ ಅಂತ. ಇನ್ನೊಂದು ದೃಷ್ಟಿದೋಷ. ದೃಷ್ಟಿದೋಷಕ್ಕಿಂತ ದೋಷ ಇಲ್ಲವೇ ಇಲ್ಲ ಅಂತ ನಮ್ಮ ಗುರುಗಳು 1000 ಬಾರಿ ಹೇಳ್ಬಿಟ್ಟಿದ್ದಾರೆ. ಸೊ ಏನಂದ್ರೆ ದೃಷ್ಟಿದೋಷ ಬಹಳ ಕೆಟ್ಟದ್ದು, ಮನುಷ್ಯನ ದೃಷ್ಟಿಯಷ್ಟು ಕೆಟ್ಟದ್ದು ಈ ಭೂಮಿ ಮೇಲೆ ಯಾವುದೂ ಇಲ್ಲ ಅಂತ. ನಮ್ಮ ತಾಯಿ ಕೂಡ ಒಂದು ಕತೆ ಹೇಳಿದ್ರು ನನಗೆ ದೃಷ್ಟಿದೋಷದ ಬಗ್ಗೆ. ಒಂದು ತಾಯಿ ಮಗುಗೆ ಹಾಲು ಕುಡಿಸ್ಬೇಕಾದ್ರೆ ಆ ತಾಯಿ ಆ ಮಗುನೇ ನೋಡ್ತಾ ಇರ್ತಿದ್ಲು. ಆ ಮಗುಗೆ ದೃಷ್ಟಿ ಆಗ್ತಾ ಇತ್ತು. ಅದಕ್ಕೆ ಅವ್ರ ಅಜ್ಜಿ ಹೇಳ್ತಾರೆ, ನೋಡಮ್ಮ ನೀನು ಮಗುನ ನೋಡ್ಕೊಂಡು ಹಾಲು ಕುಡಿಸ್ಬೇಡ. ಅವಳು ಏನಂತಾಳೆ, ವಾದ ಮಾಡ್ತಾಳೆ, ಏನಮ್ಮ ನಾನ್ ಮಗುನ್ ನೋಡಿ ಹಾಲು ಕುಡಿಸಿದ್ರೆ ನನ್ ದೃಷ್ಟಿ ತಾಗ್ಬಿಡುತ್ತಾ, ನನ್ ಮಗುಗೆ ನನ್ನ ದೃಷ್ಟಿ ತಾಗುತ್ತಾ, ಅಮ್ಮನ ದೃಷ್ಟಿ ತಾಗುತ್ತಾ ಅಂತ. ಅದಕ್ಕೆ ಇದು ಹಳೆ ಕತೆ, ತುಂಬಾ ಹಳೆ ಕತೆ. ಆ ಅಜ್ಜಿ ಏನ್ ಮಾಡ್ತಾಳೆ, ಒಂದು ಕಲ್ಲನ್ನ, ಒಂದು ಈ ಕಲ್ಲನ್ನ, ಒಂದು ಪದ್ರ ತರ ಕಲ್ಲಿರುತ್ತಲ್ವಾ, ಅದನ್ನ ತಂದು ಆ ಕಲ್ಲು ಇಡ್ತಾಳೆ. ನೀ ಹಂಗಾದ್ರೆ ಒಂದ್ ಕೆಲಸ ಮಾಡು, ಡೈಲಿ ಕಲ್ಲನ್ನ ನೋಡಿ ಹಾಲು ಕುಡ್ಸಮ್ಮ ಅಂತ ಹೇಳ್ತಾರೆ. ಆವಾಗ ಅವಳು ಹಂಗೆ ಮಾಡ್ತಾ ಇದ್ಲು, ಆ ಕಲ್ಲನ್ನು ನೋಡಿ ಮಗುಗೆ ಹಾಲು ಕುಡಿಸ್ತಾ ಇದ್ಲಂತೆ. ಆ ಕಲ್ಲು ಒಡೆದೋಗುತ್ತೆ ಅವಳ ದೃಷ್ಟಿಗೆ. ಇದು ಹಳೆ, ತುಂಬಾ ಹಳೆ ಕತೆ ಇದು. ಅಂದ್ರೆ ಅಷ್ಟು ಪವರ್ಫುಲ್ ಮನುಷ್ಯನ ದೃಷ್ಟಿ, ಮನುಷ್ಯನ ಕೆಟ್ಟ ದೃಷ್ಟಿ ಎಷ್ಟು ಪವರ್ಫುಲ್ ಅಂತಂದ್ರೆ ಒಂದು ಕಲ್ಲನ್ನ ಸೀಳ್ಬಹುದಂತೆ. ಅಂದಾಗ ನಿಮ್ಮ ಮನೆ ಇಲ್ಲಿ ವಾಸ ಆದ್ರೆ ನೀವು ಮನೆ ಕಟ್ಕೊಂಡು ನಿಮ್ಮ ಪರಿಸ್ಥಿತಿ ಏನಾಗ್ಬೋದು ನೀವೇ ವಿಚಾರ ಮಾಡಿ. ಹಾಗಾಗಿ ಈ ತರ ರೋಡ್ ಹಿಟ್ಟಿರುವಂತ ಸೈಟನ್ನು ಆಯ್ಕೆ ಮಾಡ್ಕೋಬೇಡಿ. ಆಮೇಲೆ ನೀವು ಇಲ್ಲಿಂದ ಬಂದ್ರಿ, ನೆಕ್ಸ್ಟ್ ಹಿಂಗೋಗಿ ಅವ್ನು ಹಿಂಗೆ ಹೋಗ್ಬೇಕು. ಇಲ್ಲಿ ಕೂಡ ಅವ್ನು ಹಿಂಗೆ ಟರ್ನ್ ಮಾಡಬೇಕಾದ್ರೆ ಈ ಮನೆಗೆ ದೃಷ್ಟಿ ಆಗುತ್ತೆ, ಈ ಮನೆಗೆ ರೋಡ್ ಹಿಟ್ ಆದಂಗೆ ಲೆಕ್ಕ. ಸೊ ಹಾಗಾಗಿ ಈ ತರ ಸೈಟನ್ನು ಆಯ್ಕೆ ಮಾಡಕ್ ಬರಲ್ಲ. ಈಗ ನಿಮಗೆ ನಾನು ಯಾಕೆ ಇಷ್ಟು ಉದಾಹರಣೆವಾಗಿ ತೋರಿಸ್ತಾ ಇದ್ದೀನಿ ಅಂದ್ರೆ, ನೀವು ಹೊಸದಾಗಿ ತಗೋಬೇಕಾದ್ರೆ ಎಡವಬಾರ್ದು ಅನ್ನೋದು ನನ್ನ ಉದ್ದೇಶ. ಆಲ್ರೆಡಿ ಇದೆಯಾ, ಅದಕ್ಕೆ ಪರಿಹಾರಗಳು ಕೊಡೋಣ, ಇರೋರು ತಲೆ ಕೆಡಿಸ್ಕೋಬಿಡಿ. Prevention is better than cure ಅಂತ ಹೇಳ್ತೀವಿ. ಪ್ರಿವೆಂಟ್ ಮಾಡೋದು ಹೆಂಗೆ? ಈಗ ಇಲ್ಲಿ ಹೋಗದೇನೆ ಹೋದ್ರೆ ಅದೇ ಪ್ರಿವೆನ್ಷನ್. ಕ್ಯೂರ್ ಅಂದ್ರೆ ಏನು? ನಾವೇನು ರೆಮಿಡೀಸ್ ಕೊಡ್ತೀವಲ್ವಾ, ಅದು ನಿಮಗೆ ಕ್ಯೂರ್ ಅದು. So prevention is better. So ಇದೆ ಈ ಸೈಟ್ ಕೂಡ ಅಷ್ಟೇ, ಇದನ್ನು ಕಾರ್ನರ್ ಆಗುತ್ತೆ. ಇಲ್ಲಿಂದ ಟರ್ನ್ ಆಗಬೇಕಾದ್ರೆ ಇವನ ದೃಷ್ಟಿ ಇಲ್ಲಿ ಬೀಳುತ್ತೆ. ಸೊ ಇದು ಕೂಡ ರೋಡ್ ಹಿಟ್ ಅಂತಾನೆ ಲೆಕ್ಕ. ಇವೊಂದು ಇದು ನಾರ್ತ್ ಈಸ್ಟ್ ಅಲ್ಲಿ ಇದೆ, ಆದ್ರೂ ಕೂಡ ಇದು ರೋಡ್ ಹಿಟ್ ಅಂತಾನೆ ಲೆಕ್ಕ, ಅದರದ್ದು ಪರಿಣಾಮ ಬಂದೇ ಬರುತ್ತೆ. ಸೊ ಇಲ್ಲಿ ಟರ್ನ್ ಮಾಡಬೇಕಾದ್ರೆ ಇದಕ್ಕೆ ಬಂತು, ಇಲ್ಲಿ ಟರ್ನ್ ಮಾಡುವಾಗ ಇದಕ್ಕೆ ಬಂತು. ಸೊ ಹೀಗೆ ಇದು ರೋಡ್ ಹಿಟ್ಗಳು ಬಗೆ ಬಗೆಯ ರೀತಿಯಲ್ಲಿ ನಿಮಗೆ ಪ್ರಾಬ್ಲಮ್ ಕೊಡುತ್ತೆ. ಮತ್ತು ನೀವು ಇಲ್ಲಿ ಇನ್ನೊಂದು ತೋರಿಸ್ತೀನಿ ನಿಮಗೆ. ಇಲ್ಲಿಂದ ಹಿಂಗೆ ಬರ್ತೀರಾ. ಸೊ ಈ ಪ್ಲಾಟ್ ಕೂಡ ರೋಡ್ ಹಿಟ್ ಆಯಿತು. ಓಕೆನಾ? ಅಂಡರ್ಸ್ಟ್ಯಾಂಡ್ ಆಗ್ತಾ ಇದೆಯಾ ಏನು ಹೇಳ್ತಾ ಇದ್ದೀನಿ ಅಂತ? ಇಲ್ಲಿಂದ ಹಿಂಗೆ ಬರ್ತೀರಾ, ಹಿಂಗೆ ಬಂದಾಗ ಈ ಪ್ಲಾಟ್ ಕೂಡ, ಇಷ್ಟು ಪ್ಲಾಟ್ಗಳು ನಿಮಗೆ ರೋಡ್ ಹಿಟ್ ಆಯಿತು. ಸೊ ಇದು ರೋಡ್ ಹಿಟ್ ಅಂತಲೇ ಕನ್ಸಿಡರ್. ಆಯ್ಕೆ ಮಾಡಬೇಕಾದ್ರೆ ಸೊ ಕೇರ್ಫುಲ್ಲಾಗಿ ಮಾಡಿ. ಮತ್ತು ಶೇಪ್ಗಳ ಬಗ್ಗೆ ಹಿಂದಿನ ವಿಡಿಯೋ ನೋಡಿದ್ದೀನಿ, ಕೊಟ್ಟಿದ್ದೀನಿ, ಯಾರು ನೋಡಿಲ್ಲ ಅವ್ರು ನೋಡಿ. ನೋಡಿ, ಈ ಥರ ಶೇಪ್ಗಳನ್ನು ಬೈ ಮಾಡಬಾರ್ದು, ಯಾಕೆ ಮಾಡಬಾರ್ದು ಎಲ್ಲ ಸ್ವಲ್ಪ ಸಾಕಷ್ಟು ನಿಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಯಾವ ಶೇಪ್ ಇರೋದನ್ನು ಆಯ್ಕೆ ಮಾಡಬೇಕಂತಲೂ ಇನ್ಫಾರ್ಮೇಷನ್ ಹಿಂದಿನ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ, ಅದನ್ನು ನೋಡಿ. ಓಕೆನಾ? ರೋಡ್ ಹಿಟ್ ಬಗ್ಗೆ ಅರ್ಥ ಆಗ್ತಾ ಇದೆ, ಅರ್ಥ ಆಗಿದೆ ಅಂತ ಅನ್ಕೊತೀನಿ. ನೋಡಿ, ಇಷ್ಟೊಂದು ಡೀಟೇಲಾಗಿ ಹೇಳ್ತಾ ಇದ್ದೀನಿ ನಾನು ವಿತ್ ಎಕ್ಸಾಂಪಲ್ಲು. ನೀವು ಲೈಕ್ ಮಾಡಲೇಬೇಕು ವಿಡಿಯೋ ನೋಡಿದ್ಮೇಲೆ, ಯಾವುದೇ ಕಾರಣಕ್ಕೂ ಹಾಗೆ ಹೋಗ್ಬಿಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಪ್ಲಾಟಲ್ಲಿ, ಈ ಒಂದು ಲೇಔಟಲ್ಲಿ ನೋಡಿ, ಇಲ್ಲಿಂದ ಬಂದರೆ ಸೀದಾ ಇಲ್ಲಿ ರೋಡ್ ಹಿಟ್ಟಾಯಿತು. ಈ ಎರಡು ಸೈಟ್ಗಳು ರೋಡ್ ಹಿಟ್ಟಿಗೆ ಒಂದು ಬಲಿಯಾದಂಗೆ ಲೆಕ್ಕ. ನೋಡಿ, ಇದನ್ನೇ ಟಿ ಜಂಕ್ಷನ್ ಅಂತ ಕರೆಯೋದು. ಇದು ಹೆಂಗೆ ಟಿ ಜಂಕ್ಷನ್ ಆಗುತ್ತೆ ಅಂದರೆ ನೋಡಿ, ಇಲ್ಲಿಂದ ಈ ಥರ ಬಂದಾಗ ಹಿಂಗೆ ಕನೆಕ್ಟ್ ಆಗುತ್ತಲ್ವ, ಇದೇ ಟಿ ಜಂಕ್ಷನ್ನು. ಈ ಟಿ ಜಂಕ್ಷನ್ ಹತ್ರ ಎರಡು ಸೈಟ್ ಇದೆ, ಇದೊಂದು ಸೈಟು, ಇದೊಂದು ಸೈಟು. ಈ ಎರಡೂ ಸೈಟ್ಗೂ ರೋಡ್ ಹಿಟ್ಟು. ಹಾಗಾಗಿ ಈ ಸೈಟ್ಗಳನ್ನು ಆಯ್ಕೆ ಮಾಡ್ಕೋಬೇಡಿ. ಅದು ಯಾವುದೇ ದಿಕ್ಕಿನ ಹಿಟ್ಟಾಗಿರಲಿ ಖಂಡಿತ ಆಯ್ಕೆ ಮಾಡ್ಕೋಬೇಡಿ. ಇಲ್ಲೂ ಒಂದು ಟಿ ಜಂಕ್ಷನ್ ಕ್ರಿಯೇಟ್ ಆಗಿದೆ. ಇಲ್ಲಿ ಎರಡು ಸೈಟ್ಗೂ ನೋಡಿ, ಹಿಂಗೆ ಬಂದಾಗ ಈ ಸೈಟ್ಗೆ, ಹಿಂಗೆ ಬಂದಾಗ ಈ ಸೈಟ್. ಸೊ ಇವೆರಡು ಕೂಡ ರೋಡ್ ಹಿಟ್ಟು. ಹಿಂಗೆ ಹೋದಾಗ ಸೊ ಆಗಲೇ ನಾನು ನಿಮಗೆ ಸೈಟ್ ಶೇಪ್ಗಳ ಬಗ್ಗೆನೂ ಹೇಳಿದ್ದೆ. ಅವಾಗ ಆಟೋಮೆಟಿಕ್ಕಾಗಿ ಕಾರ್ನರ್ ಸೈಟ್ಗಳು ಅವಾಯ್ಡ್ ಆಗಿಬಿಡ್ತವೆ. ಯಾವಾಗ ಕಾರ್ನರ್ ಸೈಟ್ ಅವಾಯ್ಡ್ ಆಗಿಬಿಡುತ್ತೋ ಸೊ ನಿಮಗೆ ಈ ಟಿ ಜಂಕ್ಷನಿನ ತಾಪತ್ರಯನು ತಪ್ಪುತ್ತೆ ಆಲ್ಮೋಸ್ಟ್. ಆದರೂ ನಾನು ನಿಮಗೆ ಬಿಡಿಸಿ ಹೇಳ್ಬೇಕಾಗುತ್ತೆ. ಯಾಕಂದರೆ ಇಲ್ಲಿ ನೋಡಿ, ಇದು ಸ್ಕ್ವೇರ್ ಆಗೇ ಇದೆ, ರೆಕ್ಟಾಂಗಲ್ ಆಗೇ ಇದೆ. ನೀವೇ ಹೇಳಿದ್ರಿ ರೆಕ್ಟಾಂಗಲ್ ತಗೋಬೋದು ಅಂತ, ಬಟ್ ಈ ಕೇಸಲ್ಲಿ ತಗೊಳಕ್ ಬರಲ್ಲ. ಈವನ್ ಸ್ಕ್ವೇರ್ ಇದ್ರೂ ತಗೊಳಕ್ ಬರಲ್ಲ, ಓಕೆನಾ? ಸೊ ಇಲ್ಲಿ ನೋಡಿ, ಇಲ್ಲೊಂದು ಟಿ ಜಂಕ್ಷನ್ ಕ್ರಿಯೇಟ್ ಆಯಿತು. ಸೊ ಇದು ಒಂದು ಹಿಟ್ ಆಗುತ್ತೆ, ಇದು ಇಲ್ಲೊಂದು ರೋಡ್ ಹಿಟ್ ಕ್ರಿಯೇಟ್ ಆಯಿತು. ಸೊ ಈ ಸೈಟು ಬರೋದಿಲ್ಲ, ಈ ಸೈಟು ಬರೋದಿಲ್ಲ. ಅಂದರೆ ಅವೆಲ್ಲ ಹೆಂಗಂದ್ರೆ ಕರ್ಮಗಳು ಒಂದ್ಸಲ ಬಂದರೆ ಜೀವನ ಪೂರ್ತಿ ಇರುತ್ತೆ ಅಂತಾರಲ್ಲ, ಅವೆಲ್ಲ ಇದೆ ನೋಡಿ. ಯಾವಾಗ ಈ ಥರದ ಸೈಟ್ಗಳು, ರೋಡ್ ಇಟ್ಟಿರೋ ಸೈಟ್ಗಳು ತೊಗೊಂಡ್ಬಿಟ್ರೆ ಜೀವನ ಪೂರ್ತಿ ಅದು ನಿಮಗೆ ಬಳುವಳಿಯಾಗಿ ಬಂದಂಗೆ ಅದು. ನೀವು ಅಟ್ಲೀಸ್ಟ್ ನೀವು ಈ ವಿಡಿಯೋ ನೋಡ್ತಿರೋದು ಯಾರೋ ಕರ್ಮ ಕಳೆದಿರೋರು ನೋಡ್ತಿರ್ತೀರಾ, ಅಂಥವ್ರು ತಗೋಬೇಕಾದ್ರೆ ಸ್ವಲ್ಪ ಚೆನ್ನಾಗಿರೋದು, ಈ ಥರ ರೋಡ್ ಇಟ್ಟು ಇಲ್ಲದೆ ಇರುವಂಥದ್ದು, ಸ್ವಲ್ಪ ನೀವು ಪಾಸಿಟಿವ್ ವೈಬ್ ಇರುವಂಥ ಒಂದು ಸೈಟನ್ನು ತೊಗೊಂಡಾಗ ನಿಮಗೊಂದು ಅದು ಒಳ್ಳೆಯ ಒಂದು ವೈಬ್ರೇಷನ್ ಕೊಡುತ್ತೆ ತುಂಬ. ನೋಡಿ, ನೀವು ನಿಮ್ಮ, ನಾನು ಸಾವಿರ ಸಲ ಹೇಳಿದ್ದೀನಿ, ನೀವು ಬರೀ ನಿಮಗೋಸ್ಕರ ಯೋಚನೆ ಮಾಡಬೇಡಿ. ನಾನು ನನ್ನದು ತೊಗೊಂಡು ಹೇಳ್ತೇನೆ, ಅರ್ಧ ಆಯುಷ್ಯ ಕಳೆದ್ಬಿಟ್ಟಿದ್ದೀವಿ ನಾವೆಲ್ಲ. ಈಗ ನೆಕ್ಸ್ಟ್ ಯಾರು ನಮ್ಮ ಮಕ್ಕಳು, ಅವರು ಚೆನ್ನಾಗಿರ್ಬೇಕು. ಇದು ಪಾಸನ್ ಆಗುತ್ತೆ ಒಂದು ಪ್ರಾಪರ್ಟಿ ಅಂದರೆ ನಮ್ಮ ಮಕ್ಕಳು ಅವ್ರ ಮಕ್ಕಳು ಹಿಂಗೆ ಮುಂದೆ ಹೋಗುತ್ತೆ. ಯಾರು ಮಾರ್ಕೊಂಡು ಅದನ್ನ ಖರ್ಚು ಮಾಡ್ದೇನೆ ಆ ಆಸ್ತಿನ ಉಳಿಸ್ಕೊಂಡು ಹೋಗ್ಬೇಕು. ಅದು ಅವ್ರ ಜೀವನ ಪೂರ್ತಿ ಕೈ ಹಿಡಿಬೇಕು. ಹೌದು, ನಮ್ಮ ತಾತನ ಆಸ್ತಿ ಅಂತ ಹೇಳಬೇಕು ಮೊಮ್ಮಕ್ಕಳು ನಾಳೆ. ಅಲ್ಲಿಯವರೆಗೆ ನಮಗೆ ಆ ಆಸ್ತಿ ಉಳಿಬೇಕು ಅಂದ್ರೆ ನಾವು ಇವೆಲ್ಲ ವಿಚಾರಗಳನ್ನ ಗಮನಿಸ್ಕೊಳ್ಳೇಬೇಕಾಗುತ್ತೆ, ಓಕೆನಾ? ಸೊ ನೋಡಿ, ಇದೆ ನೋಡಿ, ಸ್ಕ್ವೇರ್ ಇದೆ ಇದು ಸೈಟು. ನೋಡಿ ಎಷ್ಟು ಚೆನ್ನಾಗಿದೆ, ಸ್ಕ್ವೇರ್ ಆಗಿದೆ. ಬಟ್ ಇಲ್ಲಿ ಏನಾಯ್ತು, ರೋಡ್ ಇಟ್ಟಾಗ್ಬಿಡ್ತು. ಇಂಥ ಸೈಟ್ಗಳನ್ನ ತಗೊಳಕ್ಕಾಗಲ್ಲ. ಸೊ ಇದಂತೂ ನಾನು ಶೇಪಲ್ಲಿನೇ ರಿಜೆಕ್ಟ್ ಮಾಡಿ. ನಾವು ನಮ್ಮ ತಂದೆ ತಾಯಿ, ನಮ್ಮ ಮಕ್ಕಳು, ನಮ್ಮ ಇಡೀ ಸಂಸಾರ ಅದರಲ್ಲಿ ವಾಸ ಮಾಡಬೇಕು ನಾಳೆ. ಸೊ ಅವರೆಲ್ಲರಿಗೂ ನಾವು ಒಂದು ಒಳ್ಳೆಯ ಒಂದು ಸ್ಥಾನ ಬಲವನ್ನು ಕೊಟ್ಟಂಗಾಗುತ್ತೆ. ಇವೆಲ್ಲ ಇಷ್ಟೊಂದು ಶ್ರಮ ಪಡೋದು ಯಾಕೆ, ಇಷ್ಟೊಂದು ವಿಚಾರಗಳನ್ನು ತಿಳ್ಕೊಬೇಕು ಯಾಕೆ, ಇಷ್ಟೊಂದು ವಿಚಾರಗಳನ್ನು ನೋಡಿನೇ ಯಾಕೆ ಆಯ್ಕೆ ಮಾಡ್ಕೋಬೇಕು? ಎಲ್ಲದಕ್ಕೂ ನಿಮಗೆ ವಾಸ್ತುಶಾಸ್ತ್ರ ಸಾಕಷ್ಟು ಸಹಾಯವನ್ನು ಮಾಡುತ್ತೆ ನಿಮ್ಮ ಜೀವನದಲ್ಲಿ, ಅದು ನಿಮ್ಮನ್ನ ಕೈ ಬಿಡೋದಿಲ್ಲ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.
ನಿಮ್ಮೆಲ್ಲರಿಗೂ ನಾನು ಭಾಳ ಸುದೀರ್ಘವಾಗಿ ಪ್ರತಿಯೊಂದು ವಿಚಾರವನ್ನು ಅರ್ಥ ಆಗೋ ರೀತಿಯಲ್ಲಿ ತಿಳಿಸಿಕೊಟ್ಟಿದ್ದೀನಿ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇದೇ ರೀತಿ ಮುಂದುವರಿಲಿ. ನಮ್ಮ ವಿಡಿಯೋಗಳನ್ನು ನೋಡ್ತಾ ಇರಿ, ಲೈಕ್ ಮಾಡ್ತಾ ಇರಿ, ಶೇರ್ ಮಾಡ್ತಾ ಇರಿ, ಪ್ರಶ್ನೆಗಳೇನೇ ಇದ್ರೂ ಕಮೆಂಟ್ ಮಾಡ್ತಾ ಇರಿ.
ಸಬ್ಸ್ಕ್ರೈಬ್ ಮಾಡಿ,
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು, ನಮಸ್ಕಾರ.